Good morning. ಸಜ್ಜನರ ಸಂಗವದು ಹೆಜ್ಜೇನು ಸವಿದಂತೆ, ದುರ್ಜನರ ಸಂಗವದು ಬಚ್ಚಲ ರೊಜ್ಜಿನಂತಿಕ್ಕು ಸರ್ವಜ್ಞ ಅನ್ನುವಂಥ ಕವಿವಾಣಿಯನ್ನು ನೆನಪು ಮಾಡ್ಕೊಳ್ತಾ, ಸಜ್ಜನರು ಅಂದರೆ ಯಾರು, ದುರ್ಜನರು ಅಂದರೆ ಯಾರು ಅಂತ ತಿಳ್ಕೊಳ್ಳೋಕೆ ಮೊದಲು ಸಜ್ಜನಿಕೆ ಅಂದರೆ ಏನು ಅಂತ ತಿಳಿಯೋದು ಬಹಳ ಉತ್ತಮ ಅಲ್ಲ. ಸಜ್ಜನಿಕೆ ಅಂತಂದರೆ ಒಳ್ಳೆಯದು, ಹಿತವನ್ನೇ ಉಂಟು ಮಾಡೋದು, ತನಗೂ ಕೂಡ ಪರರಿಗೂ ಸಂತೋಷ ಕೊಡೋದು, ಆನಂದ ಕೊಡೋದು, ಇದು ಸಜ್ಜನಿಕೆ ಅಂತ ಅನ್ನಿಸ್ಕೋತದೆ. ಸಜ್ಜನರು ತಮ್ಮ ಸ್ವಹಿತವನ್ನು ಕಾಪಾಡಿಕೊಂಡು ಪರರ ಹಿತವನ್ನು ಸಹಿತ ಕಾಪಾಡ್ತಾರೆ ಅನ್ನೋದು ಸರ್ವವಿಧಿತ. ಕೆಲವೊಂದು ಸತಿ ತಮ್ಮ ಸ್ವಹಿತವನ್ನೂ ಮೀರಿ ಪರರಿಗೆ ಹಿತವನ್ನುಂಟು ಮಾಡ್ತಾರೆ ಈ ಸಜ್ಜನರು ಅನ್ನೋದು ತಳ್ಳಿ ಹಾಕೋ ಹಾಗಿಲ್ಲ. ಆತ್ಮಶಕ್ತಿ, ಆತ್ಮಸಾಕ್ಷಿ ಮತ್ತು ಆತ್ಮಸಂಕಲ್ಪದಂತೆಯೇ ತಮ್ಮ ಜೀವನವನ್ನು ಸಾಗಿಸ್ತಾರೆ ಸಜ್ಜನರು. ಆತ್ಮಸಾಕ್ಷಿಗೆ ಬಹಳ ಆದ್ಯತೆಯನ್ನು, ಪ್ರಾಮುಖ್ಯತೆಯನ್ನು ಇವರು ಕೊಡ್ತಾರೆ ಅಂತ ಹೇಳ್ಬೋದು. ಇವರು ಮನಸ್ಸಿನೊಳಗಿದ್ದದ್ದೇ ಮಾತಲ್ಲಿ ಬರ್ತದೆ, ಮಾತು ಬಂದದ್ದು ನಡೆಯೊಳಗಿರ್ತದೆ. ಆಚಾರ ವಿಚಾರ ಸಕಲವೂ ಒಂದೇ ಆಗಿ ಇವರು ಬದುಕ್ತಿರ್ತಾರೆ ಅಂತ ಹೇಳ್ಬೋದು. ತಾವು ಆಡಿದ ಮಾತಿಗೆ ಸದಾ ಬದ್ಧರಾಗಿ ಇರ್ತಾರೆ ಸಜ್ಜನರು. ಮಾತಾಡೋ ಮೊದಲು ಬಹಳ ಸಾರಾಸಾರ ಯೋಚನೆ ಮಾಡಿ ತೂಕಬದ್ಧವಾಗಿ ಮಾತಾಡ್ತಾರೆ. ಈ ವಚನ, ಆಣೆ, ಪ್ರಮಾಣ ಅಂತ ಕೊಟ್ಟುಬಿಟ್ರೆ ತಮ್ಮ ಪ್ರಾಣಕ್ಕೆ ಕುತ್ತು ಬಂದರೂ ಕೂಡ ಅದನ್ನು ಮೀರಿ ನಡೆಯೋದಿಲ್ಲ ಸಜ್ಜನರು. ಆತ್ಮಸಾಕ್ಷಿಗೆ ಆತ್ಮಸಾಕ್ಷಿಗೆ ಬಹಳ ಪ್ರಾಮುಖ್ಯತೆಯನ್ನು ಕೊಟ್ಟು ಜೀವನ ಸಾಗಿಸ್ತಿರ್ತಾರೆ. ಸಜ್ಜನರ ಗುಣಲಕ್ಷಣಗಳನ್ನು ಒಂದು ಸ್ವಲ್ಪ ಕೂಲಂಕಷವಾಗಿ ನೋಡೋದಾದರೆ, ಸಜ್ಜನರು ಸ್ಥಿರ ಬುದ್ಧಿ, ಸ್ಥಿರ ಭಾವದವರು ಆಗಿರ್ತಾರೆ, ಗುಣವಂತರಾಗಿರ್ತಾರೆ ಇವರು. ಓಕೆ, ನೈಸರ್ಗಿಕವಾಗಿ ಬರುವಂಥ ವಿಪತ್ತುಗಳನ್ನು, ನೋವು ನಲಿವು, ಸುಖ ದುಃಖ, ಕಷ್ಟ ನಷ್ಟ ಏನೆಲ್ಲ ಬರ್ತವಲ್ಲ ಜೀವನದೊಳಗೆ, ಎಲ್ಲವನ್ನು ಸಮಾನವಾಗಿ ಸ್ವೀಕಾರ ಮಾಡ್ತಾರೆ ಇವರು. ನೈಸರ್ಗಿಕವಾಗಿ ಬರುವಂಥವುಗಳನ್ನು ಸ್ವೀಕಾರ ಮಾಡ್ತಾರೆ. ಬರುವಂಥ ರೋಗ ರುಜಿನಗಳಿಗೆ ಎದೆಗುಂದದೆ ಜಯಿಸ್ತಾರೆ. ಕಷ್ಟ ನಷ್ಟಗಳು ಏನೇ ಬಂದರೂ ಕೂಡ ಇವರು ಭಗವಂತನ ಇಚ್ಛೆಗೆ ತಲೆಬಾಗಿ ದೇವರಿಟ್ಟಂಗೆ ಆಗ್ತದ, ಭಗವನ್ ನಾಮಸ್ಮರಣೆಯೊಳಗೇನೆ ಸದಾ ತಲ್ಲೀನರಾಗಿ ಭಗವಂತನೊಂದಿಗೆ ತಾದಾತ್ಮ್ಯತೆಯನ್ನು ಸಾಧಿಸುವಂಥ ಬುದ್ಧಿಭಾವದವರು ಇವರು. ಶರಣಾಗಿರ್ತಾರೆ ಭಗವಂತನಿಗೇನೆ. ಇವರು ಸದಾ ಕಾಯಕ ಜೀವಿಗಳು, ಕೆಲಸ ಮಾಡ್ತಾನೆ ಇರ್ತಾರೆ ಯಾವಾಗಲೂ. ಇವರು ಕರ್ಮಯೋಗಿಗಳು, ಧ್ಯಾ ಜ್ಞಾನಯೋಗಿಗಳು, ಭಕ್ತ ಯೋಗಿಗಳು ಅಂತ ಹೇಳ್ಬೋದು ಇವರನ್ನು. ಜೀವನವನ್ನು ದೇವರ ದೇಣಿಗೆ, ದೇವರು ಕೊಟ್ಟ ವರ ಅಂತಲೇ ಬಹಳ ವಿನಮ್ರ ಭಾವದಿಂದ, ಧನ್ಯತಾ ಭಾವದಿಂದ ಸ್ವೀಕಾರ ಮಾಡಿ ಬ ಬಾಳುವಂಥವ್ರು ಇವರು. ಆಮೇಲೆ ಮಾನವರ ಭಾವನೆಗಳೊಂದಿಗೆ ಬೆಸೆದುಕೊಳ್ತಾ, ಸಕಲ ಪ್ರಾಣಿ ಪಕ್ಷಿಗಳೆಲ್ಲರಲ್ಲೂ ದಯವನ್ನು ತೋರಿಸ್ತಾ, ಎಲ್ಲವೂ ಭಗವಂತನಿತ್ತಂಥ ಕಾಣಿಕೆ ಅಂತಲೇ ಬಹಳ ವಿನೀತರಾಗಿ ಬದುಕುವಂಥವ್ರು ಇವರು. ಯಾವುದಕ್ಕೂ ಹೆದರೋದಿಲ್ಲ.
ದಯೆ ಕಾರುಣ್ಯದ ಮೂರ್ತಿಯಾಗಿರ್ತಾರೆ ನಿಜ. ಯಾವುದಕ್ಕೂ ಯಾವುದಕ್ಕೂ ಅಂತಂದರೆ ನೈಸರ್ಗಿಕವಾಗಿ ಬರುವಂಥ ಯಾವುದಕ್ಕೂ ಹೆದರೋದಿಲ್ಲ ಇವರು. ಯಾವುದು ಒಂದಕ್ಕೆ ಹೆದರ್ತಾರೆ ಪ್ರಪಂಚದೊಳಗೆ ಇವರು ಅಂದರೆ ಬಹಳ ಹೆದರ್ತಾರೆ. ಯಾವುದಕ್ಕೆ ಅಂತಂದರೆ ದುರ್ಜನರಿಗೆ. ಈ ದುರ್ಜನರು ಇರ್ತಾರಲ್ಲ, ಬೆಂಕಿ ಕಡ್ಡಿ ಇದ್ದಂಗೆ ಇವರು. ಬೆಂಕಿ ಕಡ್ಡಿ ಗಿರಿದ್ರೆ ತನ್ನನ್ನು ಸುಟ್ಕೋತದ, ಇಲ್ಲ ಎಲ್ಲನೂ ಸುಟ್ಟು ಹಾಕ್ತದೆ. ಹಂಗಿದ್ದಂಗೆ ದುರ್ಜನರು ಇವರು. ಇಲ್ಲದೇನೆ ಕಿತಾಪತಿ ಮಾಡಿ ಕೂತಲ್ಲೇ ಬಂದು ಎರಗಿ ಅವ್ರ ಮನಃಶಾಂತಿಯನ್ನು ಬದುಕನ್ನು ಕಬಳಿಸ್ಬಿಡ್ತಾರಲ್ಲ, ಅದಕ್ಕೆ ಅಂಥ ದುರ್ಜನರಿಗೆ ಸಜ್ಜನರು ಬಹಳ ಹೆದರ್ತಾರೆ. ದುಷ್ಟರನ್ನು ಕಂಡ್ರೆ ದೂರ ಇರಬೇಕು ಅಂತ ಹೇಳ್ತಾರಲ್ಲ, ದುಷ್ಟರನ್ನು ಕಂಡ್ರೆ ಭಗವಂತನೇ ಹೆದರ್ತಿರ್ಬೇಕಾದ್ರೆ ಏನು ಪಾಪ ಸಜ್ಜನರ ಗತಿ ಏನ್ರಿ? ಅದಕ್ಕೋಸ್ಕರ ದುಷ್ಟರನ್ನು ಇವರು ಬಹಳ ಹೆದರ್ಕೋತಾರೆ. ದುಷ್ಟರನ್ನು ಕಂಡ್ರೆ. ಶಿಷ್ಟರನ್ನು ಆದರಿಸಿ ಗೌರವಿಸ್ತಾರೆ. ಸಜ್ಜನರು ಸ್ವಾಭಿಮಾನಿಗಳು, ಇವರು ಬಹಳ ಸ್ವಾಭಿಮಾನಿಗಳು. ಅಹಂಕಾರಕ್ಕೆ ಗರ್ವಕ್ಕೆ ಎಂದೂ ತಲೆಬಾಗೋದಿಲ್ಲ. ತತ್ವಾದರ್ಶಗಳನ್ನು ಮೈಗೂಡಿಸ್ಕೊಂಡಿರ್ತಾರೆ. ಸೂಕ್ಷ್ಮ ಸಂವೇದನಾಶೀಲತೆ ಉಳ್ಳಂಥ ಇವರು ಬಹಳ ಮೃದು ಸ್ವಭಾವದವರು, ಮೃದು ಸ್ವಭಾವದವರು, ಮೃದು ಮಾತಿನವರು. ಸ್ವಚ್ಛತೆಗೆ ಬಹಳ ಆದ್ಯತೆ ಕೊಡ್ತಾರೆ ಸಜ್ಜನರು. ಎಲ್ಲ ಒಳಗೆ ಹೊರಗೆ ಎಲ್ಲವೂ ಶುದ್ಧವಾಗಿರ್ಬೇಕು. ಮನೆ, ಮನ, ಸುತ್ತಲಿನ ಪರಿಸರ, ಮಾತು, ನಡೆ, ನುಡಿ ಎಲ್ಲವೂ ಇವರಿಗೆ ಶುದ್ಧವಾಗಿರಬೇಕು. ಬಾಹ್ಯದೊಂದಿಗೆ ಅಂತರಂಗದ ಶುದ್ಧಿಗೆ ಬಹಳ ಮಹತ್ವ ಕೊಡ್ತಾರೆ. ಅರಿಷಡ್ವರ್ಗಗಳಾದಿಯಾಗಿ ದ್ವೇಷ, ಮತ್ಸರ, ಸೇಡು, ಸಂಚು, ಕಪಟ ಇವ್ರ ಹತ್ರನೂ ಸುಳಿಯೋಕೆ ಬಿಡೋದಿಲ್ಲ ಇವರು. ಹಾಂ, ಇವ್ರ ಹತ್ರನೂ ಸುಳಿಯೋಕೆ ಬಿಡೋದು. ಎಲ್ಲರನ್ನ ಪ್ರೀತಿ ಮಾಡ್ತಾರ, ಮೋಸವನ್ನೂ ಸಹಿತ ಪ್ರೀತಿ ಮಾಡುವಂಥ ಗುಣ ಸ್ವಭಾವದವರು ಸಜ್ಜನರು. ಮೋಸವನ್ನು ಪ್ರೀತಿಯಿಂದಲೇ ಗೆಲ್ಲಬೇಕು ಅನ್ನುವಂಥ ದಯಾಘನರು ಇವರು. ಪರೋಪಕಾರಿಗಳಾಗಿರ್ತಾರೆ, ನಿಸ್ವಾರ್ಥಿಗಳಾಗಿರ್ತಾರೆ, ನಿರ್ಲಿಪ್ತರು, ನಿರಹಂಕಾರಿಗಳು ಅಂತ ಹೇಳ್ಬೋದು. ವಾಸ್ತವವಾದಿಗಳು ಇವರು. ವಾಸ್ತವದೊಳಗೆ ಬದುಕ್ತಾರೆ. ಕಲ್ಪನಾ ಲೋಕದೊಳಗೆ, ಭ್ರಮಾಲೋಕದೊಳಗೆ ಸಜ್ಜನರು ಬದುಕೋದಿಲ್ಲ. ವರ್ತಮಾನದಲ್ಲಿ ಬಾಳುವಂಥ ಜನ ಇವರು. ಏಳು ಬೀಳುಗಳೊಳಗೂ ಕೂಡ ಕುಗ್ಗದೆ ಜಗ್ಗದೆ ಮುನ್ನುಗ್ಗುತ್ತಾರೆ. ಒಟ್ಟಾರೆಯಾಗಿ ಯಾರ ಮನಸ್ಸಿಗೂ ನೋವಾಗದಂತೆ ಸಮಯೋಚಿತವಾಗಿ ವರ್ತನೆ ಮಾಡುವಂಥವ್ರು ಇವರು. ಬುದ್ಧಿವಂತರೂ ಹೌದು, ಹೃದಯವಂತರೂ ಹೌದು. ಯಾರು ಬುದ್ಧಿವಂತರು? ಅಗತ್ಯಕ್ಕಾಗಿ, ತಮ್ಮ ಅಗತ್ಯಕ್ಕಾಗಿ ಅರಸಿ ಬರುವಂಥವರು ಬುದ್ಧಿವಂತರು. ಹೃದಯವಂತರು ಯಾರು ಅಂತಂದರೆ ಅಗತ್ಯ ತೀರಿದ ಮೇಲೂ ಕೂಡ, ಅಗತ್ಯ ಮುಗಿದ ಮೇಲೂ ಕೂಡ ಅರಸಿ ಬರ್ತಾರಲ್ಲ ನಮಗೆ, ನಮಗೋಸ್ಕರ ಬರ್ತಾರಲ್ಲ, ಅವರು ಹೃದಯವಂತರು. ಎರಡು ಗುಣಗಳನ್ನು ನಾವು ಇವರಲ್ಲಿ ಕಾಣಬಹುದು. ಸರ್ವೇ ಜನಃ ಸುಖಿನೋ ಭವಂತು ಅನ್ನುವಂಥ ಸದಾಶಯವುಳ್ಳವರು ಇವರು. ಆಶಾವಾದಿಗಳು, ನಿರಾಶರಾಗೋದಿಲ್ಲ ಬೇಗ. ಇದ್ದೀತು ಮುಂದೆ, ನನಗೂ ಒಂದು ಕಾಲ ಇದ್ದೀತು ಅನ್ನುವಂಥ ಆಶಾವಾದಿಗಳು, ಪ್ರೇರಣಾದಾಯಿಗಳು, ಉತ್ತಮ ಮಾರ್ಗದರ್ಶಿಗಳು ಇವರು.
ಮನುಕುಲಕ್ಕೆ ಮಾದರಿ ಸಜ್ಜನರು ಅಂತ ಹೇಳ್ಬೋದು. ಇಂಥ ಸಜ್ಜನರು ನೂರಕ್ಕೆ ಒಂದು ಹತ್ತು ಪರ್ಸೆಂಟ್ ಆದರೂ ಕೂಡ ಭೂಮಿ ಮೇಲೆ ಇದ್ದರೆ ಈ ಭೂಮಂಡಲದಲ್ಲಿ ನಡೀತಾ ಇರುವಂತಹ ಸಾಕಷ್ಟು ಅನುಚಿತ ಕಾರ್ಯಗಳೇನಿದಾವಲ್ಲ, ಯುದ್ಧ, ಕಲಹ, ದೊಂಬಿ, ಅವು ಇವು ಏನೇನೋ ಮಾಡಿಕೊಂಡು ಅಶಾಂತರಾಗಿ ಬದುಕ್ತಾ ಇದ್ದೀವಲ್ಲ, ಅದು ಒಂದಿಷ್ಟರ ಮಟ್ಟಿಗಾದರೂ ಕಡಿಮೆ ಆಗಬಹುದು ಅಂತ ಹೇಳ್ತಾ ಎಲ್ಲರೂ ಸಜ್ಜನರಾಗಲಿಕ್ಕೆ ಪ್ರಯತ್ನ ಮಾಡೋದು ಬಹಳ ವಿಹಿತ ಪ್ರಸ್ತುತ ಸನ್ನಿವೇಶದೊಳಗಂತ ಹೇಳ್ತಾ ಧನ್ಯವಾದ. ನಮಸ್ತೆ. ತಿಳಿತು.